ಅಂದ್ಬಿಟ್ಟು ನ್ಯಾಷನಲ್ ಆ್ಯಂಟಿ ಕರಪ್ಷನ್ ಆ್ಯಂಡ್ ಆಪರೇಷನ್ ಕಮಿಟಿ ಆಫ್ ಇಂಡಿಯಾದ ದಕ್ಷಿಣ ಭಾರತದ ಅಧ್ಯಕ್ಷ ಹಾಗೂ ಕರ್ನಾಟಕ ರಾಜ್ಯದ ಉಸ್ತುವಾರಿ. ಇನ್ನು ನನ್ನ ಜೊತೆ ಇರ್ತಕ್ಕಂಥವ್ರು ಗುಲ್ಬರ್ಗಾ ಜಿಲ್ಲೆಯ ಅಧ್ಯಕ್ಷರಾದ ಸುರೇಶ್ ಕಲ್ಸೆಟ್ಟಿ ಅವರಿದ್ದಾರೆ, ಕಾರ್ಯದರ್ಶಿ ಶರಣು ರಾಂಪುರ ಇದ್ದಾರೆ, ವಿಜಯಕುಮಾರ್ ಬಿರಾದಾರ್ ಮೀಡಿಯಾ ಕಾರ್ಯದರ್ಶಿ ಇದ್ದಾರೆ, ಭದ್ರತಾ ಅಧಿಕಾರಿ ಆಗಿರ್ತಕ್ಕಂಥ ಚವ್ಹಾಣ್ ಇದ್ದಾರೆ ಹಾಗೂ ದಕ್ಷಿಣ ಭಾರತ ಕಾರ್ಯ ಆಗಿರ್ತಕ್ಕಂಥ ಶ್ಯಾಮರಾವ್ ಪ್ಯಾಟಿಯವರಿದ್ದಾರೆ, ಇನ್ನೂ ಅನೇಕ ವಿನೋದ್ ಪಾಟೀಲರು, ನಾಗು ಅವರು ಇದ್ದಾರೆ. ಇನ್ನು ಇವತ್ತಿನ ದಿವಸ ಈ ಪತ್ರಕ ಪತ್ರಿಕಾಗೋಷ್ಠಿ ಉದ್ದೇಶ ಅಂದರೆ, ನಾವು ಈಗಾಗಲೇ ಇಲ್ಲಿ ಕ ಕಾರ್ಯಾಚರಣೆ ಚಾಲೂ ಮಾಡಿದ್ವಿ. ಆದರೆ ಅಧಿಕೃತವಾಗಿ ನಮ್ಮ ಕಚೇರಿ ಇಲ್ಲಿ ಪ್ರಾರಂಭ ಆಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ಮೇನ್ ನಮ್ಮ ಈ ಒಂದು ರಾಷ್ಟ್ರೀಯ ಭ್ರಷ್ಟಾಚಾರ ನಿಗ್ರಹ ಮತ್ತು ಕಾರ್ಯಾಚರಣೆ ಸಮಿತಿ ಡೆಲ್ಲಿ, ಇದರ ಒಂದು ಮ ಇದು ಅಂದರೆ ಭ್ರಷ್ಟಾಚಾರ ಮುಕ್ತ ಭಾರತ ದೇಶ ಮಾಡ್ತಕ್ಕಂಥದ್ದು. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಬೇಕಾದಷ್ಟು ಭ್ರಷ್ಟಾಚಾರಗಳು ಎಲ್ಲಿ ನೋಡಿದಲ್ಲಿ ಅತ್ಯಾಚಾರಗಳೆಲ್ಲ ನಡೀತವೆ. ಆದರೆ ಅದನ್ನು ನಿಲ್ಲಿಸ್ತಕ್ಕಂಥದ್ದು ಯಾವ ಸರ್ಕಾರ ಏನು ಕೆಲಸ ಮಾಡ್ತಾಯಿದೆ, ಬರೀ ಸರ್ಕಾರ ಒಂದೇ ಆದರೆ ಆ ಕೆಲಸ ಆಗೋದಿಲ್ಲ. ನಾವು ನೀವು ತಿಳ್ಕೊಂಡಿದ್ದೀವಿ, ಏ ಪೊಲೀಸರಿದ್ದಾರೆ ಮಾಡ್ತಾರಲ್ಲ, ಏ ಲೋಕಾಯುಕ್ತರಿದ್ದಾರೆ, ಇಲ್ಲ, ಆ ರೀತಿ ಆಗೋದಿಲ್ಲ. ಅಲ್ಲಿ ಸಾರ್ವಜನಿಕರಿಗೆ ಅವೇರ್ನೆಸ್ ತರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಆ ಸಾರ್ವಜನಿಕರ ಅವೇರ್ನೆಸ್ ತರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ಇನ್ನು ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ರಾಮನಗರ ರಿಂಗ್ ರೋಡ್ನಲ್ಲಿ ಶಾಪ್ ನಂಬರ್ ಫೋರ್ ಪೂಜಾರಿ ಕಾಂಪ್ಲೆಕ್ಸ್ನಲ್ಲಿ ಕಚೇರಿ ಓಪನ್ ಆಗಿದೆ. ಇನ್ನು ನಮ್ಮ ಉದ್ದೇಶಗಳೇನಿವೆ ಅಂದರೆ ಒಂದು ಹದಿಮೂರು ಉದ್ದೇಶ ಇವೆ. ಫಸ್ಟ್ ಆಫ್ ಆಲ್ ಇದ್ರದ್ದು ಕಾನೂನು, ನಾಗರಿಕರಿಗೆ ಕಾನೂನು ಹಕ್ಕುಗಳು ಮತ್ತು ನ್ಯಾಯ ಒದಗಿಸುವುದು, ಸಾಮಾನ್ಯ ಜನರ ಮನಸ್ಸಿನಿಂದ ಪೊಲೀಸರ ಬಗ್ಗೆ ಇರ್ತಕ್ಕಂಥ ಭಯ ತೆಗೆದುಹಾಕೋದು, ಮಹಿಳೆಯರ ಮೇಲಿನ ದೌರ್ಜನ್ಯತೆ ತಡೆಯೋದು, ಬಡವರಿಗೆ ಅಸಹಾಯಕರಿಗೆ ಸಹಾಯ ಮಾಡೋದು, ಪರಿಸರ ಮಾಲಿನ್ಯ ತಡೆಗಟ್ಟೋದು, ಪ್ರಚಲಿತ ಸಮಾಜದಲ್ಲಿ ಪ್ರಚಲಿತ ಇರ್ತಕ್ಕಂಥ ಸಮ ಏನು ಲಂಚ ಗುಳಿತನ ಇದೆ, ಇದೇ ಮೇನಿದೆ. ಭ್ರಷ್ಟಾಚಾರವನ್ನು ತಡೆಯುವುದು ಅಥವಾ ನಿರ್ಮೂಲನೆ ಮಾಡುವುದು, ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪುವಂತೆ ಮಾಡುವುದು, ಬಲಿಪಶುವಾದ ಜನರಿಗೆ, ಕೆಲವೊಂದು ಜನರು ಏನಾಗಿದೆ ಅನ್ಯಾಯ ಆಗಿದೆ, ಆದರೆ ಸ್ಟೇಷನ್ಗೆ ಹೋದರೆ ಅವರು ಎಫ್ ಐ ಆರ್ ದಾಖಲೆ ಮಾಡ್ಕೊಳ್ತಾ ಇಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ಅಂಥದ್ರಲ್ಲಿ ನಾವು ಪ್ರಮುಖವಾಗಿ ಕೆಲಸ ಮಾಡ್ತಾಯಿದ್ವಿ. ಯಾಕೆ ಮಾಡ್ತಾಯಿಲ್ಲ? ಎಫ್ ಐ ಆರ್ ಮಾಡಿ ಆಮೇಲೆ ಏನಿದೆ ನೋಡ್ಕೊಳ್ಳೋಣ ಅಂಥ ಕೆಲಸ. ಸಂಚಾರಿ ನಿಯಮ ಪಾಲನೆ, ಅದರ ಜೊತೆ ರಾಷ್ಟ್ರೀಯ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಾಗಿ ಭ್ರಷ್ಟಾಚಾರ ಏನು ಮಾಡ್ತಾರೆ ಅವರ ಮುಖವಾಡವನ್ನು ಬಯಲಿಗೆ ಎಳೆದು ಅವರನ್ನೇನಪ್ಪ ಅಂದ್ರೆ ನಾವು ಮಾ ಅವರನ್ನು ಅವಗಣನೆ ಮಾಡಿ ಆರ್ ಟಿ ಐ ಮೂಲಕ ನಾವು ತೋತೀವಿ. ಸುಮ್ಮನೆ ಏನೋ ಮಾಡಿದ್ರೆ ಯಾರಿಗೂ ಹಿಡಿದು ಮಾಡೋದಿಲ್ಲ. ಆರ್ ಟಿ ಐ ಹಾಕಿ ಅವರ ಅಧಿಕೃತ ಮಾಹಿತಿ ತಗೊಂಡು ಅವರ ಬೆನ್ನತ್ತಿ ಅವರನ್ನು ಮಾಡ್ತಾಯಿದ್ವಿ. ಈ ರೀತಿಯಾಗಿ ಎಲ್ಲ ತೊಂದರೆಗಳಿಂದ ಯಾವ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯೋ ಅವರು ಬಂದು ನಮ್ಮ ಕಚೇರಿಗೆ ಬಂದು ಅಹವಾಲು ಕೊಟ್ಬಿಟ್ರೆ ನಾವು ಅದನ್ನು ಪರಿಪೂರ್ಣವಾಗಿ ಎಷ್ಟು ಸಾಧ್ಯತೆ ಅಷ್ಟು ಮಟ್ಟಿಗೆ ನೂರಕ್ಕೆ ನೂರರಷ್ಟು ನಾವು ಅವರಿಗೆ ನ್ಯಾಯ ಒದಗಿಸಿದ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ಕೆ ಒಂದು ಇಂಪಾರ್ಟೆಂಟ್ ಇದೆ.
ಈ ಇಷ್ಟರಲ್ಲಿ ನೋಡಿ, ನಮ್ಮ ಕಚೇರಿ ಚಾಲೋದ್ರೊಳಗಾಗಿನೇ ಕೆಲವೊಂದು ಜನ ಡೂಪ್ಲಿಕೇಟ್ I D ತೊಗೊಂಡಿದ್ದಾರೆ. ಡೂಪ್ಲಿಕೇಟ್ ಈ ಇವತ್ತ ನಾಳೆ ಗೊತ್ತಿದೆ ತಮಗೆಲ್ಲ, ಎಲ್ಲೋ ಒಂದು ಕಡೆ ಒಂದು ಯಾವುದೋ ಸೆಂಟ್ರ್ನಲ್ಲಿ ಹೋದ್ರು ಅಂದರೆ ಡಿ ಟಿ ಮಾಡಿ ಅವ್ರ ಫೋಟೋ ಹಾಕೊಂಡು ಯಾವುದೋ ಹಾಕೊಂಡು ಮಾಡ್ತಾಯಿದ್ದಾರೆ. ಅಂಥವ್ರು ಒಂದು ನಾಲ್ಕು ಜನ ಸಿಕ್ಕರು, ಅವ್ರಿಗೆ ಫಜೀತಿ ಮಾಡಿದ್ದೀವಿ. ಅವ್ರ ಹೆಸರುಗಳನ್ನು ಇಲ್ಲಿ ಹೇಳೋದು ಬೇಡ, ಮುಂದಿನ ದಿನಮಾನದಾಗ ಅದು ಹೇಳ್ತೀವಿ. ಈ ರೀತಿಯಾಗಿ ಯಾವುದೇ ಇದಿಲ್ಲ, ನಿಮ್ದು ಏನೇ ಅಹವಾಲ ಸಾರ್ವಜನಿಕರು ಇದ್ದರೂ ದಯವಿಟ್ಟು ನಮ್ಮ ಕಚೇರಿಗೆ ಬಂದು ತಮ್ಮ ಒಂದು ದೂರನ್ನು ಕೊಟ್ಟರೆ ಅದನ್ನು ನಾವು ಪರಿಶೀಲನೆ ಮಾಡಿ ಅದನ್ನು ತಹಬಂದಿ ತರ್ತಕ್ಕಂಥ ಒಂದು ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಧನ ಧನ್ಯವಾದಗಳು ಸರ್.
ಸರ್, ಸಂಘ ವತಿಯಿಂದ ನೀವು ಏನು ಮಾಡಲ್ಲ ಭ್ರಷ್ಟ?
ಇಲ್ದೇನೆ ಅಂತಲ್ಲ, ಸಂಘ ವತಿಯಿಂದ ನಾವು ಮಾಸಾಗಿ ನಾವು ನೋಡ್ತೀವಿ ಸರ್. ನಾವು ನೋಡ್ತಕ್ಕಂಥ ನಾವು ಮಾಡ್ತಾ ಇದ್ದೀವಿ, ಈಗಾಗಲೇ ಅನೇಕ ಮಾಡ್ತಾ ಇದ್ವಿ, ಮಾಡಿದ್ವಿ. ಬಟ್ ಅಷ್ಟೇ ನಾವು ಪ್ರೆಸ್ನಲ್ಲಿ ಕೊ ತಂದಿರಲಿಲ್ಲ. ಯಾಕೆಂದರೆ ಅಧಿಕೃತವಾಗಿ ನಮ್ಮ ಕಚೇರಿಯಿಂದ ನಾವು ಪ್ರೆಸ್ನಲ್ಲಿ ತಂದುಬಿಟ್ರೆ ಏನು ರೀ ನಿಮ್ಮ ನಿಲುವೆಲ್ಲಿ ನೀವೆಲ್ಲಿ ಎಲ್ಲೋ ಮಾಡ್ತೀರ ಅನ್ನಂಗೆ ಆಗ್ತದೆ ಅಂದ್ಬಿಟ್ಟು ಈಗಾಗಲೇ ನಮ್ಮ ಮಹಾನಗರ ಪಾಲಿಕಾದಲ್ಲಿ ಅನೇಕ ಕೇಸ್ಗಳನ್ನ ನಾವು ಬಡವರಿಗೆ ಅನ್ಯಾಯ ಮಾಡಿಕೊಟ್ಟಿವಿ. ಆರ್ ಟಿ ಒನಲ್ಲಿ ಮರಳು ಮಾಫಿಯಾ ಕೆಲವೊಂದು ಕೇಸ್ಗಳು ಮಾಡಿವಿ. ಅವನ್ನೆಲ್ಲ ಮುಂದಿನ ದಿನಮಾನಗಳಲ್ಲಿ ನಿಮಗೆ ವಿತ್ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಕೊಡ್ತೀವಿ.
ನಿಮ್ಮ ಪ್ರಕಾರ ಭ್ರಷ್ಟಾಚಾರ ಕಲಬುರಗಿಯಲ್ಲಿ ಇದೆಯಾ ಇಲ್ಲ?
ಇಷ್ಟೇ ಸರ್, ನಾವು ಯಾವ ಮುಖ ಇಟ್ಕೊಂಡು ಹೇಳಿ ನಿಮಗಿಲ್ಲ ಅಂದ್ಬಿಟ್ಟು, ನಾನಿಲ್ಲ ಅಂತ ಹೇಳಿದ್ರೆ ನನಗೆ ಇದೆ, ಬೇಕಾದಷ್ಟಿದೆ. ಅಧಿಕಾರಿಗಳು ಭಾಳ ಲಂಚ ಇದೆ, ಅವ್ರ ಹಿಂದ್ಗಡೆ ಕೆಲವೊಂದು ಜನ ಪಾಲಿಟಿಷಿಯನ್ಸ್ ಇದ್ದಾರೆ, ಅದನ್ನು ನಾನು ಅಲ್ಲ ಅಂತ ಹೇಳಿದ್ರೆ ಎಲ್ಲ ಇದ್ದಾರೆ, ಅವ್ರನ್ನೆಲ್ಲ ನಾವು ಬಯಲಿಗೆ ಎಳಿಬೇಕಾಗಿದೆ. ಆದರೆ ಹಂತ ಹಂತವಾಗಿ ಒಂದೊಂದಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮ್ಮ ಹತ್ರ ಹೇಳ್ತಾ ನನ್ನ ಧನ್ಯವಾದಗಳನ್ನು ತಮಗೆ ಅರ್ಪಿಸ್ತೀನಿ.
ತಮ್ಮ ಹೆಸರು ಹೇಳಿ.
Doctor A S Bhadrashetti, president ಅಥವಾ ಅಧ್ಯಕ್ಷರು, ದಕ್ಷಿಣ ಭಾರತ. ಅದರ ಜೊತೆ.